ಸರ್, ಚಿಕ್ಕಬಳ್ಳಾಪುರ ನಗರದ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನಲ್ಲಿ ಭಗತ್ ಸಿಂಗ್ ಟ್ರಸ್ಟ್ ವತಿಯಿಂದ ಒಂದು ಹೆಣ್ಣುಮಕ್ಕಳು ಹಸಿದಿರಬಾರ್ದು, ಹೆಣ್ಮಕ್ಳಿಗೆ ಅನುಕೂಲವಾದ ನಿಟ್ಟಿನಲ್ಲಿ ದಿನ ಅನ್ನದಾಸೋಹ ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸಿರುವಂಥದ್ದು, ಅನ್ನದಾಸೋಹ ಕಾರ್ಯಕ್ರಮ ನಡೆಯೋದಕ್ಕೆ ಬಿಟ್ಟಿಲ್ಲ, ಏನು ಸರ್ ಕಾರಣ ಅಂತ?
ಸರ್, ಕಾರಣ ಏನು ನನಗೆ ಗೊತ್ತಿಲ್ಲ. ಕಾರಣ ನಂಗೆ ನಿಜಕ್ಕೂ ಗೊತ್ತಿಲ್ಲ. ಕಾರಣ ಏನಂತ ತಾವೇ ಸಂಬಂಧಪಟ್ಟ ಯಾರ್ಯಾರು ಸಂಬಂಧಪಟ್ಟಿದ್ದಾರೋ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಮೀಡಿಯಾ ತುಂಬ ಸ್ಟ್ರಾಂಗ್ ಇದೆ, ನೀವೇ ಅದನ್ನು ವಿಚಾರ ಮಾಡಬೇಕು. ನಾವಂತೂ ಎಷ್ಟೇ ತಡೆದ್ರೂ ನೋಡಿ ಹೆಣ್ಮಕ್ಳು ಊಟ ಮಾಡ್ತಿದ್ದಾರೆ, ನಿಜಕ್ಕೂ ಸಂತೋಷದ ಸಂಗತಿ. ಏನಾಗುತ್ತೆ ಅದಾಗುತ್ತೆ ಸರ್. ನಾವಂತೂ ದಿನಾ ಬಂದು ಗಾಡಿ ನಿಲ್ಲಿಸ್ತೀವಿ, ದಿನಾಗಲೂ 600 ಜನಕ್ಕೆ ಊಟ ರೆಡಿ ಇರುತ್ತೆ. ಹೆಣ್ಮಕ್ಳು ಯಾರು ಊಟ ಮಾಡಬೇಕೋ ಅವ್ರು ಮಾಡಲಿ, ಆಗಿಲ್ಲ ಅಂತಂದರೆ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ತುಂಬ ಜನ ಹಸಿದಿರೋ ಅಂಥವ್ರಿದ್ದಾರೆ, ಅವ್ರಿಗೆ ಊಟ ಕೊಡೋ ಅಂಥ ಕೆಲಸ ನಾವು ಮಾಡ್ತೀವಿ ಸರ್.
ಈ ಸರ್ಕಾರಿ ಕಾಲೇಜ್ ಅಂದ್ರೆ ಬಹುತೇಕ ಬಡ ಮಕ್ಕಳು ವ್ಯಾಸಂಗ ಮಾಡುತ್ತೆ, ಬಡ ಮಕ್ಕಳು ಬರುವಂಥ ಶಾಲೆಗಳು ಸರ್ಕಾರಿ ಶಾಲೆಗಳು. ಆ ಒಂದು ನಿಟ್ಟಿನಲ್ಲಿ ಏನೋ ಒಂದು ಒಳ್ಳೆ ಕಾರ್ಯ ಮಾಡೋಕ್ಕೆ ಹೋದರೆ ಈ ರೀತಿ ಅಡ್ಡಪಡಿಸೋದು ಯಾವ ರೀತಿ ಸಮಂಜಸ? ಇದ್ರ ಹಿಂದೆ ರಾಜಕೀಯ ಪಿತೂರಿ ಏನಾದರೂ ಇದೆಯಾ ಅನ್ಸುತ್ತೆ?
ರಾಜಕೀಯ ಪಿತೂರು ಬಗ್ಗೆ ನಂಗೆ ಗೊತ್ತಿಲ್ಲ, ಇದ್ದರೆ ಅಂತೂ ಅದು ತಪ್ಪು. ಅದನ್ನು ರಾಜಕೀಯವಾಗಿ ಭಾರಿ ಚೆನ್ನಾಗಿ ಉತ್ತರ ಕೊಡುವಂಥ ಶಕ್ತಿ ಬುದ್ಧಿ ದೇವ್ರು ನನಗೆ ಕೊಟ್ಟಿದ್ದಾನೆ, ಅದು 100% ಕೊಡ್ತೀವಿ, ಅದು ಬೇರೆ ವಿಚಾರ ಆಯಿತು. ಇದನ್ನು ಇಲ್ಲಿ ನಾನು ಯಾವುದೇ ರಾಜಕೀಯ ಥರಕ್ಕೆ ನನಗೆ ಇಷ್ಟ ಇಲ್ಲ. ಇದು ನಾನು ನನ್ನ ತಂಗಿಯರಿಗೆ ಮಾಡ್ತಾರಂಥ ಒಂದು ಸಣ್ಣ ಅಳಿಲು ಸೇವೆ. ತುಂಬ ಬಡ ಕುಟುಂಬದಿಂದ ಬಂದಂತಹ ನಾವು, ರೈತ ಕುಟುಂಬದಿಂದ ಬಂದಂತಹ ನಾವುಗಳು ಇದೇ ರೀತಿ ಚಿಕ್ಕಬಳ್ಳಾಪುರಕ್ಕೆ ಬಂದಾಗ ಊಟಕ್ಕಿಲ್ದಿರ ಮಧ್ಯಾಹ್ನ ಒದ್ದಾಡಿಕೊಂಡು ಸಾಯಂಕಾಲ ಇದು ಮಾಡಿ ಹೋಗುವಂತಹ ಪರಿಸ್ಥಿತಿಗಳನ್ನ ನಾನು ಎಷ್ಟೋ ಸಲ ಅನುಭವಿಸಿದ್ದೀನಿ. ಆ ಜಾಗದಲ್ಲಿ ನಿಂತ್ಕೊಂಡು ನಾನು ಯೋಚನೆ ಮಾಡಿ ನನ್ನದೇ ಮನೆ ಹೆಣ್ಣು ಮಕ್ಕಳು ತಂಗಿಯರು ಇಲ್ಲಿ ಬರ್ತಿದ್ದಾರೆ ಅಂತೇಳಿ ಅವ್ರಿಗೇನಾದರೂ ಒಂದು ಮಾಡಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಇಟ್ಕೊಂಡು, ಮತ್ತು ಅವರೇ ಕೇಳಿದ್ದಕ್ಕೆ ಸರ್, ಈ ಕಾಲೇಜಿನಲ್ಲಿ ನನಗೆ ಗೊತ್ತೇ ಇಲ್ಲ, ಈ ಕಾಲೇಜ್ ಒಳಗಡೆ ನನಗೆ ಹೆಜ್ಜೆ ಕೂಡ ಇಟ್ಟಿರಲಿಲ್ಲ ಇದಕ್ಕೆ ಮೊದಲು. ಪ್ರಿನ್ಸಿಪಲ್ ಅವರೇ ಕರೆದು ಸಿಬ್ಬಂದಿ ವರ್ಗದವರೆಲ್ಲ ಹೇಳಿದ್ದಕ್ಕೆ ನಾನು ಈ ಕೆಲಸನ ಮುಂದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಬೇಕಂತ ತಡೀತಾ ಇದ್ದಾರೆ ಅಂತ ನನಗೆ ಅನಿಸಿದಾಗ ನಾನು ಪಟ್ಟಾಗಿಡ್ದು ಹೆಣ್ಮಕ್ಳ ಜೊತೆ ನಾವು ಇದ್ದೀವಿ ಅನ್ನೋದು ಒಂದೇ ಒಂದು ಕಾರಣಕ್ಕೆ ಇಲ್ಲಿ ಬಂದು ನಿಂತಿದ್ದೀವಿ ಸರ್.
ಸರ್, ಇಂಥ ಹಸಿವನ್ನು ನೀಗಿಸುವಂಥ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿರೋದ್ರಿಂದ ಜನಪ್ರತಿನಿಧಿಗಳಿಗೆ ಒಂದು ರೀತಿ ನಾಚಿಕೆ ಆಗಿ ಈ ಥರದ ಒಂದು ಪಿತೂರಿ ನಡೆಸ್ತಾ ಇದ್ದಾರೆ.
ಅವಶ್ಯಕತೆ ಇಲ್ಲ ಸರ್, ನಾಚಿಕೆ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ನಮ್ಮ ಭಾರತ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಅಲ್ಲ. ನೋಡಿ, ಬೇರೆ ಬೇರೆ ಪಕ್ಷದ ಬೇರೆ ಬೇರೆ ನಾಯಕರಿದ್ದಾರೆ. ಈಗಾಗಲೇ ಅಪ್ ಟು 10th ನಾವೇನು ಮಧ್ಯಾಹ್ನದೊತ್ತು ಅನ್ನದ ಅನ್ನೋ ಒಂದು ಊಟವನ್ನು ಕೊಡ್ತಿದ್ದಾರೆ, ಅದು ನಿಜಕ್ಕೂ ಸರ್ಕಾರಗಳ ಒಂದು ಒಳ್ಳೆಯ ಕೆಲಸ. ಅದಾದಮೇಲೂ ಸಹ ಕಾಲೇಜುಗಳಲ್ಲೂ ಎಲ್ಲರೂ ಊಟ ಕೊಟ್ಬಿಡ್ಬೇಕು, ಸಂಪನ್ಮೂಲಗಳ ಕೊರತೆ, ನಮ್ಮ ಬೇರೆ ಬೇರೆ ವಿಷಯಗಳಿಂದ ಅವ್ರು ಕೊಡೋಕ್ಕಾಗದೇ ಇರ್ಬೋದು, ಅದನ್ನು ನಾವು ಬ್ಲೇಮ್ ಮಾಡ್ತಿಲ್ಲ. ಆದರೆ ನಾವು ಸಮಾಜದಲ್ಲಿ ಯಾರು ನಾವು ಜವಾಬ್ದಾರಿಯುತ ನಾಗರಿಕರಿದ್ದೀವಿ, ನಾವ್ಯಾರಾದರೂ ಈ ಥರ ಬಂದು ಮುಂದೆ ನಿಂತ್ಕೊಂಡಾಗ ಅದನ್ನು ತುಂಬ ಅವರೇ ಎನ್ಕರೇಜ್ ಮಾಡಿ ನಮಗೆ ಮಾರ್ಗದರ್ಶಕರಾಗಿ ನಿಂತ್ಕೊಂಡು ನಮ್ಗೆ ಈ ಥರ ಮಾಡಬೇಕು ಅಂತೇಳಿ ಮುಂದಕ್ಕೆ ಕರ್ಕೊಂಡು ಹೋಗ್ಬೇಕಾಗಿರೋ ಕೆಲಸ ಅವ್ರದ್ದು.
ಸರ್, ಈಗಾಗಲೇ ಸರ್ಕಾರದ ಒಂದು ಸುತ್ತೋಲೆಗಳ ಪ್ರಕಾರವಾಗಿ ಏನಾದರೂ ನಾವು ಕೊಡಬೇಕು ಅಂತಂದರೆ ಫುಡ್ ಪಾಯ್ಸನಿಂಗ್ ಇನ್ನೊಂದು ಮತ್ತೊಂದು ಇವೆಲ್ಲವನ್ನು ನಾವು ಮೀರಿ ಕೊಡಬೇಕಾಗುತ್ತೆ, ಇಲ್ಲ ಅವರ ಪರ್ಮಿಷನ್ಗಳೆಲ್ಲ ತಗೊಂಡು, ಸೊ ಅದೆಲ್ಲನೂ ತಗೊಂಡಿದ್ದೀರಾ ಸರ್?
ಸರ್, ನಮ್ಮದು FSSAIಲ್ದು ಸರ್ಟಿಫಿಕೇಟ್ ಇದೆ.
FSSAI certificate ಇದೆ, ನಮ್ಮ ಹುಡುಗರು ಅದು ನಿಮಗೆ ಕೊಡ್ತಾರೆ. ನಮ್ದು ಇದು ಈಗಾಗಲೇ ನಾನು ಹೇಳ್ದಂಗೆ ಬಾಗೇಪಲ್ಲಿಯಲ್ಲಿ ಸಹ ಈ ಅನ್ನ ದಾಸೋಹ ಕೆಲಸವನ್ನು ಸುಮಾರು 1.5 ವರ್ಷದಿಂದ ಸತತವಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಅಲ್ಲಿನೂ ಸಹ ಮತ್ತು ನಮ್ಮದೇ ಆದ ಹೋಟೆಲ್ಸು ಎಲ್ಲ ಇರೋದ್ರಿಂದ ನಾವು FSSAI ತೊಗೊಂಡಿದ್ದೀವಿ. ಅದೇ ಪ್ರಿಮಿಸಸ್ಸಲ್ಲೇ ಮಾಡಿ ಸಪ್ರೇಟಾಗಿ ಮಾಡಿ ಇದಕ್ಕೆ ತೊಗೊಂಬರೋ ಅಂಥ ಕೆಲಸ ನಾವು ಮಾಡ್ತಾಯಿದ್ದೀವಿ.
ಸರ್, ಈಗ SandeepReddy ಅವರ ನಡೆ ಎದುರಾಳಿಗಳಿಗೆ ಏನು ಭಯ ಹುಟ್ಟಿಸಿದೆ ಅಂತಲೇ ಹೇಳ್ಬೋದಾ, ಏನು ಹೆಂಗೆ ಅಂತ?
ಅದಕ್ಕಾಗಿ ಹಿಂಗೆ ಮಾಡ್ತಾ ಇದ್ದಾರಾ?
ಇಲ್ಲ ಸರ್, ಅದು ಭಯ ಹುಟ್ಟಿಸೋ ಅಂಥ ಕೆಲಸ ಏನೂ ಇಲ್ಲ. ಭಯ ಹುಟ್ಟಿದರೆ ಅದು ಅವ್ರ ಪ್ರಾಬ್ಲಮ್ಮು, ನನಗೆ ಅದಕ್ಕೂ ಸಂಬಂಧ ಇಲ್ಲ. ನಾನು ನನ್ನ ಚಿಕ್ಕಬಳ್ಳಾಪುರ, ನನ್ನ ಜನತೆ, ನನ್ನ ಸಮಾಜ ಅಂತ ನಿಂತ್ಕೊಂಡು ಕೆಲಸ ಮಾಡ್ತಿದ್ದೀನಿ ಬಿಟ್ಟರೆ ರಾಜಕೀಯ ಉದ್ದೇಶ ಇಟ್ಕೊಂಡು ನಾನು ಕೆಲಸ ಮಾಡ್ತಿಲ್ಲ. ಅವ್ರಿಗೇನಾದರೂ ಆ ಥರ ಭಯ ಇದ್ದರೆ ನಿಮ್ಮ ಮುಖಾಂತರನೋ ಯಾರ ಮುಖಾಂತರ ಆದರೂ ಹೇಳಿದ್ರೆ ನಾನು ರಾಜಕೀಯಕ್ಕೆ ಬರೋದೇ ಇಲ್ಲ, ನಾನು ಎಲೆಕ್ಷನ್ಗೆ ನಿಲ್ಲೋದೇ ಇಲ್ಲ ಅಂತ ಕೂಡ ನಾನು ಬೇಕಿರೋ ರೈಟಿಂಗಲ್ಲಿ ಬೇಕಾದ್ರೆ ಕೊಟ್ಬಿಡ್ತೀನಿ. ನಾನು ನರೇಂದ್ರ ಮೋದಿ ಅವರಿಂದ ಸ್ಫೂರ್ತಿ ಪಡೆದು ಈ ಒಂದು ರಾಜಕೀಯಕ್ಕೆ ಬಂದಂಥವನು. ನನಗೆ ನರೇಂದ್ರ ಮೋದಿ ಅವರ ಇನ್ನೊಂದಷ್ಟು ನಾಯಕರು ಹುಟ್ಟಬೇಕು, ಅಂತಹ ನಾಯಕರ ಜೊತೆ ನಾವು ನಿಂತ್ಕೊಂಡು ಕೆಲಸ ಮಾಡಬೇಕು ಅನ್ನೋದು ಬಿಟ್ಟರೆ ನಾವು ನರೇಂದ್ರ ಮೋದಿ ಆಗಬೇಕು ಅಂತ ನಾವು ಬಂದಿಲ್ಲ. ಅಧಿಕಾರನ ಅನುಭವಿಸೋಕೆ ನಾವು ಬಂದಿಲ್ಲ. ಯಾರಾದರೂ ನೀವು ಅಧಿಕಾರ ತಗೊಳ್ತೀರಾ ಅಂತಂದರೆ ನಿಮ್ಮ ಜೊತೆ ನಿಂತ್ಕೊಂಡು ಭುಜಕ್ಕೆ ಭುಜ ಕೊಟ್ಟು ಕೆಲಸ ಮಾಡೋಣ ಅಂತ ನಾವು ಬಂದಿದ್ದೀವಿ. ನಾನು ಎಲೆಕ್ಷನ್ ಪಾಲಿಟಿಕ್ಸ್ ಮಾಡೋಕ್ಕೆ ಬಂದಿಲ್ಲ. ದಯವಿಟ್ಟು ಅದನ್ನು ಸಂಬಂಧಪಟ್ಟವ್ರಿಗೆ ಬೇಕಿದ್ದರೆ ತಿಳಿಸಿ. ಆ ಥರ ಏನಾದರೂ ಭಯ ಬಿದ್ದಿದ್ದರೆ ದಯವಿಟ್ಟು ಭಯ ಬೀಳಬೇಡಿ ಅಂತ ಹೇಳಿ.
ಆಲ್ಮೋಸ್ಟ್
ಪ್ರಿನ್ಸಿಪಲ್ಲು ಆವತ್ತಿಂದನೂ ನಾಳೆ ಕೊಡಿಸ್ತೀವಿ, ನಾಳೆ ಕೊಡಿಸ್ತೀವಿ, ನಾಳೆ ಕೊಡಿಸ್ತೀವಿ ಪರ್ಮಿಷನ್ ಅಂತ. ನಾನು ಹೇಳಿದೆ, ಹೋದ್ರೊಳಗೆ ನೀವು ನಾಳೆ ಕೊಡಿಸಿ, ನಿಮ್ದೇನಿದೆಯೋ ಮಾಡಿ, ನಮ್ಮ ಪಾಡಿಗೆ ನಾವು ಕಾನೂನಿನ ಚೌಕಟ್ಟಿನಲ್ಲಿ ನಿಮ್ಮ ಒಳಗಡೆ ಬರೋಕ್ಕೆ ನಮ್ಮ ಕೈಯಲ್ಲಾಗಲ್ವಾ? ಹೊರಗಡೆ ನಿಂತ್ಕೊಂಡು ಊಟ ಕೊಡ್ತೀವಿ. ನಮ್ಮ ಊಟ ಸರಿ ಇದೆಯಾ ಇಲ್ವಾ ಅಂತ ಬೇಕಾದ್ರೆ ನೀವು ಚೆಕ್ ಮಾಡಿ, ಅಥವಾ ನೀವು ಇನ್ಯಾರಿಗಾದ್ರೂ ಕಂಪ್ಲೇಂಟ್ ಕೊಡಿ. ನಮ್ಮದು ಸರಿ ಇಲ್ಲ ಅಂತಂದರೆ ನಮ್ಮನ್ನು ಅದೇನು ಬೇಕೋ ಇದು ಮಾಡಿ. ನಾವು ಏನಕ್ಕೆ ಬಂದಿದ್ದೀವಿ? ಹೆಣ್ಮಕ್ಳಿಗೆ ಊಟ ಕೊಡೋಕ್ಕೆ ಬಂದಿದ್ದೀವಿ. ಇದನ್ನಲ್ಲಿ ಏನು ಬೇರೆ ಕೆದಕ ಅಂತ ವಿಷಯ ಏನಿದೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ ಸರ್.
ಸರ್, ಇವತ್ತು ಇಲ್ಲಿ 700 ಜನ ವಿದ್ಯಾರ್ಥಿನಿಯರು ಇದ್ದಾರೆ.
ಸರ್, ಈಗ ಸರ್
ಇಲ್ಲಿ ಅವ್ರ ಹತ್ರ ಕೇಳ್ಕೊತಿರೋ ವಿಚಾರ, ಈ 700 ಜನದಲ್ಲಿ ಇವತ್ತಿನ ದಿನ ಈ ಪ್ರತಿಯೊಬ್ಬರಿಗೂ ಇದು ಊಟದ ಸಮಯ, ಹಸಿವಿನ ಸಮಯ. ಅವರು ಕೆಲವರು ಮಾತ್ರ ಬರ್ತಾ ಇದ್ದಾರೆ. ಇದು ಪೂರ್ವ ಯೋಜಿತವಾಗಿ ವಿದ್ಯಾರ್ಥಿಗಳಲ್ಲೂ ಒಂದು ಭಯದ ವಾತಾವರಣ ಏನಾದರೂ ಈ ವಿದ್ಯಾಸಂಸ್ಥೆಯವರು ತುಂಬಿದ್ದಾರೆ ಅಂತ ಅಂದ್ಬಿಟ್ಟು ಅನ್ಸತ್ತಾ, ಹೋಗ್ಬೇಡಿ ತಗೋಬೇಡಿ ಅಂತನ್ನೋ ಒಂದು ರೀತಿಯಲ್ಲಿ ಆ ಮಕ್ಕಳಿಲ್ಲ ಇವಾಗ.
ಯಾಕಂದ್ರೆ 2 ಗಂಟೆಗೆ ಶಾಲಾ ಬಿಡುವ ಸಮಯ ಇದ್ದಿದ್ದು, ಅದಕ್ಕಿಂತ ಮುಂಚೆನೇ ಬಿಡ್ತಿದ್ದಾರೆ ಮಕ್ಕಳನ್ನ.
ಊಟ ಸಿಕ್ಕಿದ್ರೆ ಸಾಕು ಅನ್ನೋ ಸಮಯ ಇದು.
ಸರ್, ಅದನ್ನು ಕೆಲವು ಅದು ಅಬ್ಸರ್ವ್ ಮಾಡಿದೆ, ಬಟ್ ನನಗೆ ಸರಿಯಾದ ಪೂರಕವಾದ ದಾಖಲೆಗಳಿಲ್ದಿರ ಯಾರನ್ನೂ ಬ್ಲೇಮ್ ಮಾಡೋ ಅಂಥ ವ್ಯಕ್ತಿ ನಾನಲ್ಲ. ಏನಾದರೂ ಆ ಥರ ಮಾಡಿದರೆ ಅದು ನಿಜಕ್ಕೂ ದೇವರು ಮೆಚ್ಚುವಂಥ ಕೆಲಸ ಅಲ್ಲ. ದಯವಿಟ್ಟು ಆ ಥರದ್ದು ಏನಾದರೂ ಮಾಡಿದರೆ ಅಷ್ಟು ಸಣ್ಣತನದ ಕೆಲಸ ಮಾಡೋಕ್ಕೋಗ್ಬಿಡಿ, ಯಾರೇ ಮಾಡಿದ್ರು.
ಸರ್, ಇದು ಪೂರ್ವ ಸಂಚು ಅಂತ ಏನಾದರೂ
ನನಗೆ ಅನಿಸ್ತಾ ಇಲ್ಲ. ಆ ಥರ ಆಗಿದ್ದರೆ ದೇವ್ರು ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ.
ಸರ್, ಈಗ ಆಲ್ಮೋಸ್ಟ್
ಅಲ್ಲ, ನಿಮ್ಮ ಮುಂದಿನ ನಡೆ ಏನು ಸರ್?
ನಾನು ಮುಂದಿನ ನಡೆ ಏನಿಲ್ಲ ಅಣ್ಣ, ನಾನು ತುಂಬ ಹಂಬಲ್ ಇದ್ದೀನಿ, ನಾನು ಡೌನ್ ಟು ಅರ್ತ್ ಇದ್ದೀನಿ. ನಾನು ಯಾರನ್ನೂ ಎದುರಾಕೊಂಡು ಕೆಲಸ ಮಾಡೋ ಅಂಥವನಲ್ಲ. ನನಗೆ ಇಡೀ ಚಿಕ್ಕಬಳ್ಳಾಪುರ ಶಾಸಕರು, ಸಂಸದರು, ಎಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರು, ಯಾವುದೇ ಪಕ್ಷದಲ್ಲಿದ್ದರೂ ನನ್ನ ಸ್ನೇಹಿತರು, ನಗರಸಭೆ ಸದಸ್ಯರಿರ್ಬೋದು, ಎಲ್ಲರೂ ಅಷ್ಟೇ, ಎಲ್ಲರ ಜೊತೆ ನಿಂತ್ಕೊಂಡು ಕೆಲಸ ಮಾಡ್ತೀನಿ. ನಿಮ್ಗೆ ಏನೇ ಆ ಥರ ಏನಾದರೂ ಡೌಟ್ಸ್ ಇದ್ದು, ಇನ್ನೇನೋ ಇವನು ಎಲೆಕ್ಷನ್ಗೆ ಬಂದ್ಬಿಡ್ತಾನ, ಇನ್ನೊಂದು ಆ ಥರ ಏನಾದರೂ ಇತ್ತಂತಂದರೆ, ಏನಾದರೂ ಇದ್ದರೆ ಹೇಳಿಯಪ್ಪ, ರೈಟಿಂಗಲ್ಲಿ ಕೊಟ್ಬಿಡ್ತೀನಿ. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡು ಹೋಗೋದಕ್ಕೆ ನನಗೆ ಬಿಡಿ.
ಅಲ್ಲ, ನೀವು ಅನೇಕ ಉತ್ತಮ ಕೆಲಸಗಳು ಮಾಡ್ತಾ ಇದ್ದೀರಾ.
ನಿಮಗೆ
ಈ ಕೆಲಸಗಳು ಮಾಡ್ತಾ ಇರೋದ್ರಿಂದ ರಾಜಕೀಯವಾಗಿ ನಿಮ್ಮನ್ನೇನಾದ್ರೂ ಮಣಿಸ್ಬೇಕು ಅಂತ ಅಂದ್ಬಿಟ್ಟು ಪ್ರಯತ್ನಗಳೇನಾದ್ರೂ ನಡೀತಾ ಇದೆಯಾ?
ನಾನು ರಾಜಕೀಯವಾಗಿ ಮಣಿಸೋದು ಇದೆಲ್ಲ ರಾಜಕೀಯದಲ್ಲಿ ಸಹಜ, ಅದು ಬೇರೆ ವಿಚಾರ, ಅದು ಬೇರೆ ಕಡೆ ಆಟ ಆಡೋಣ. ಇಲ್ಲಿ ಜನಗಳಿಗೆ ಕೆಲಸ ಮಾಡ್ತಾ ಇರೋಂತಹ ಸಮಯದಲ್ಲಿ, ಯಾರಿಗೆ ಹಶುಕೊಂಡಿರುವಂಥ ಮಕ್ಕಳಿಗೆ ಊಟ ಕೊಡೋ ಸಮಯದಲ್ಲಿ ಆ ಊಟದ ತಟ್ಟೆಯಲ್ಲಿ ಮಣ್ಣಾಕ ಅಂತ ಕೆಲಸ ಮಾಡಿದ್ರೆ ಅದನ್ನು ಆಟ ಆಡಿಸೋಂಥ ಮೇಲ್ಗಡೆ ಒಬ್ಬನಿದ್ದಾನೆ, ಅವನ ಏಟು ನೀವು ತಡ್ಕೊಳಕ್ಕಾಗಲ್ಲ ಅಂತ ಹೇಳ್ತಾ ಇದ್ದೀನಿ.
ಸರ್, ಈಗ ಆಲ್ಮೋಸ್ಟ್ ಇಲ್ಲಿ ಬರೋಂಥರೆಲ್ಲ ಕಡುಬಡವರೇ ಆಗಿರೋ ವಿದ್ಯಾರ್ಥಿಗಳು ಸರ್. ಸೊ ಆಲ್ಮೋಸ್ಟ್ ಅವ್ರು ಒಂದೊತ್ತು ಊಟಕ್ಕೂ ಪರದಾಡೋಂಥ ಪರಿಸ್ಥಿತಿ ಇದೆ. ಈಗ ಮಧ್ಯಾಹ್ನ ಹೊತ್ತು ಬಂದು ಬಿಸಿ ಊಟ ಒಂದು ನಂಬ್ಕೊಂಡ್ ಬಂದಿರ್ತಾರೆ. ಸೊ ಅದೇ ಟೈಮಿಗೆ ಮನೆಗೆ ಹೋಗಿ ತಿನ್ನೋ ಬದಲು ಇಲ್ಲಿ ತಿಂದರೆ ಒಂದು ಹೊಟ್ಟೆ ಊಟ ತುಂಬಿಸ್ಕೊಳ್ಳೋದು ಅನ್ನೋ ಅಭಿಪ್ರಾಯ ಇದಿರುತ್ತೆ. ಸೊ ಆಲ್ಮೋಸ್ಟ್ ಈಗ ಅವರಿಗೆ ನೀವು ಕೊಡೋಂಥ ಅವರಿಗೆಲ್ಲ ಗೊತ್ತಿದೆ. ಆದರೆ ಎಲ್ಲೋ ಒಂದು ಕಡೆ ಈ ರೀತಿ ಮಾಡೋದ್ರಿಂದ ಅವರು ಅನ್ನನ ಕಿತ್ಕೊಂಡ್ರ ಅಂತ.
ಅದು ನೀವೇ ಯೋಚನೆ ಮಾಡಬೇಕು ಸರ್, ನೀವೇ ಯೋಚನೆ, ಎಲ್ಲ ನೀವೇ ಹೇಳ್ಬಿಟ್ರಿ, ನಾನು ಇನ್ನೇನು ಹೇಳೋದಿಲ್ಲ. ಕರೆಕ್ಟಾಗಿ ಹೇಳಿದ್ದೀರಾ, ಅದನ್ನು ಅವರೇ ಯೋಚನೆ ಮಾಡಬೇಕು, ಅವ್ರವ್ರ ಆತ್ಮಸಾಕ್ಷಿಗೆ ಯೋಚನೆ ಮಾಡ್ಬೇಕು ಸರ್. ಸಿಂಪಲ್ ಇದೆ, ಏನು ಅಷ್ಟು ದೊಡ್ಡ ವಿಷಯ ಇಲ್ಲ ಇದು. ಬೇಕಿರಲಿಲ್ಲ ಸರ್, ಇಷ್ಟು ಸಣ್ಣತನದ ಕೆಲಸ ಬೇಕಿರಲಿಲ್ಲ.
Thank you.